ಹಾಗೆ.
ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕು ಶಾಖೆ nagamangala ವತಿಯಿಂದ ಈ ದಿನ ನಮ್ಮ ನೌಕರರ ಸಂಘದ ನವೀಕೃತ ಕಟ್ಟಡದ ಸಭಾಂಗಣ ಉದ್ಘಾಟನಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಅತ್ಯಂತ ಯಶಸ್ವಿಯಾಗಿ ಈ ಕಾರ್ಯಕ್ರಮ ಆಗಿದೆ ಅಂತ ನಮಗೆ ಹೆಮ್ಮೆ ಇದೆ. ಸ್ನೇಹಿತರೆ, ಈ ದಿನ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕು ಶಾಖೆ ಫಾರ್ಮೇಶನ್ ಆಗಿ ನವೆಂಬರಿಂದ ಐದು ಹೆಚ್ಚು ಕಡಿಮೆ ನಾಲ್ಕು ಐದು ತಿಂಗಳಾಗಿದೆ. ಅವಾಗಿಂದನೂ ಕೂಡ ನಮ್ಮ ಸಂಘಟನೆ ಕ್ರಿಯಾಶೀಲವಾಗಿ ಸರ್ಕಾರಿ ನೌಕರರ ಪರವಾಗಿ ಅವರ ಹಿತರಕ್ಷಣೆ ಮತ್ತು ಕ್ಷೇಮಾಭಿವೃದ್ಧಿಯನ್ನ ಮಾಡುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಬಂದಿದೆ. ಈಗಾಗಲೇ ಅತ್ಯಂತ ಅಭೂತಪೂರ್ವವಾದಂತಹ ಕಾರ್ಯಕ್ರಮ ವಿಶ್ವ ಮಹಿಳಾ ದಿನಾಚರಣೆಯನ್ನ ಕಳೆದ ಮಾರ್ಚ್ ಎಂಟನೇ ತಾರೀಕು ಆ ಪ್ರಾಥಮಿಕ ಶಾಲಾ ಶಿಕ್ಷಕರ ಭವನದಲ್ಲಿ ಸಮಸ್ತ nagamangala ತಾಲೂಕಿನ ಮಹಿಳಾ ನೌಕರರನ್ನ ಸೇರಿಸಿ ಅವರಿಗೆ ಉಡುಗೊರೆಯನ್ನ ನೀಡಿ ಉತ್ತಮ ಒಂದು ಅವರಿಗೆ ಪ್ರಧಾನ ಭಾಷಣವನ್ನ ಕೊಡಿಸಿ ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಅದಾದ್ಮೇಲೆ ಈ ದಿನ ನಾವು ನಮ್ಮ ಸಂಘಟನೆ ವತಿಯಿಂದ ನವೀಕೃತ ಸಭಾಂಗಣದ ಉದ್ಘಾಟನೆ ಮತ್ತೆ ಕರ್ನಾಟಕ ಸರ್ ಸರ್ಕಾರಿ ನೌಕರರ ಜಿಲ್ಲಾ ಮಟ್ಟದ ಕ್ರೀಡಾಕೂಟ ಮೊನ್ನೆ ಹತ್ತು ಮತ್ತು ಹನ್ನೊಂದನೇ ತಾರೀಕು ನಡೀತು ಮಂಡ್ಯದಲ್ಲೇ. ಅದರಲ್ಲಿ ನಮ್ಮ ತಾಲೂಕಿನ ಬಹುತೇಕ ನೌಕರರು ಆ ಬಹುಮಾನವನ್ನ ಗಳಿಸಿದ್ದಾರೆ. ಹೆಚ್ಚು ಕ್ರೀಡಾಪಟುಗಳು ಭಾಗವಹಿಸಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಅವರೆಲ್ಲರನ್ನೂ ಕೂಡ ಕರೆಸಿ ಈ ದಿನ ಅವರಿಗೆ ಸನ್ಮಾನವನ್ನು ಮಾಡಿ ಗೌರವಿಸಿ ರಾಜ್ಯ ಮಟ್ಟದಲ್ಲೂ ಕೂಡ ಅವರು ಪ್ರತಿನಿಧಿಸಿ ಬಹುಮಾನವನ್ನ ತಗೊಳ್ಳೋದ್ರ ಮೂಲಕ nagamangala ತಾಲೂಕಿಗೆ ಕೀರ್ತಿಯನ್ನ ಹೆಚ್ಚಿಸಲಿ ಅನ್ನೋ ದೃಷ್ಟಿಯಿಂದ ಅವರಿಗೆ ಉತ್ತೇಜನಕಾರಿಯಾದಂತಹ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಜೊತೆಗೆ ನಮ್ಮ ಬೈಲಾ ನಿಯಮದ ಪ್ರಕಾರ nagamangala ತಾಲೂಕು ಶಾಖೆಗೆ ವೃಂದ ಸಂಘಗಳ ಪದಾಧಿಕಾರಿಗಳನ್ನ ಮತ್ತು ಒಂಬತ್ತು ಡಿ ಪ್ರಕಾರ ಕಾರ್ಯಕಾರಿ ಮಂಡಳಿಗೆ ನಿರ್ದೇಶಕರನ್ನ ಆಯ್ಕೆ ಮಾಡಬೇಕಾಗಿತ್ತು. ಎಲ್ಲ ಇಲಾಖೆಯ ಇಲಾಖೆಗೆ ಪ್ರಾತಿನಿಧ್ಯವನ್ನ ನೀಡಿ ಈ ದಿನ ಅವರಿಗೆ ನಾಮನಿರ್ದೇಶನ ಪ್ರಮಾಣ ಪತ್ರವನ್ನ ನೀಡಿ ಅವರು ಗೌರವಿಸುವಂತಹ ಕೆಲಸವನ್ನು ಕೂಡ ಮಾಡಿದ್ದೇವೆ. ಸಂಘ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇದೆ. ಎಲ್ಲರೂ ಕೂಡ ನಮಗೆ ಕೈ ಜೋಡಿಸಿ ಮುಂದಿನ ದಿನಗಳಲ್ಲಿ ಸಂಘದ ಕಾರ್ಯಚಟುವಟಿಕೆಗಳನ್ನ ಹೆಚ್ಚು ಮಾಡಲಿಕ್ಕೆ, ಕ್ರಿಯಾಶೀಲವಾಗಿ ಕೆಲಸ ಮಾಡಲಿಕ್ಕೆ ಸಮಸ್ತ ನೌಕರರು ನಮಗೆ ಕೈ ಜೋಡಿಸ್ಬೇಕು, ಸಹಕಾರ ಸಲಹೆ ನೀಡಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಮತ್ತೆ ನಮ್ಮ ಸಂಘದ ಕಟ್ಟಡ ಆ ಚಿಕ್ಕದಾಗಿರೋದ್ರಿಂದ ನಮ್ಮ ಸಭೆ ಮಾಡಲಿಕ್ಕೆ ಮತ್ತು ನೌಕರರ ಮನೋರಂಜನಾ ಕ್ಲಬ್ಗಳನ್ನ ಅಥವಾ ಇತರೆ ಕಾರ್ಯಕ್ರಮಗಳನ್ನ ಚಟುವಟಿಕೆಗಳನ್ನ ಆಯೋಜನೆ ಮಾಡಲಿಕ್ಕೆ ನಮಗೆ ನಿವೇಶನದ ಕೊರತೆ ಇರೋದ್ರಿಂದ ಈ ದಿನ ನಮಗೆ ನಮ್ಮ ತಾಲೂಕಿನ ನೆಚ್ಚಿನ ದಂಡಾಧಿಕಾರಿಗಳು ಮತ್ತು ತಹಶೀಲ್ದಾರ್ ಅವರು ಆದಂತಹ ಆದರ್ಶ್ ಸರ್ ಅವರು ಬಂದು ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ಅವರು ಕೂಡ ಮನವಿಯನ್ನು ಕೂಡ ನಾವು ಕೊಟ್ಟಿದ್ದೇವೆ. ದಯಮಾಡಿ ನಮ್ಮ ತಾಲೂಕಿಗೆ ಸರ್ಕಾರಿ ನೌಕರರಿಗೆ ಒಂದು ನಿವೇಶನವನ್ನ ಕೊಡಿಸಿ ಆ ನೌಕರರ ಕಾರ್ಯಚಟುವಟಿಕೆಗಳನ್ನ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಕೇಳ್ಕೊಟ್ಟಿದ್ದೇವೆ. ಅವರು ಒಪ್ಪಿ ಆ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಇದನ್ನ ನಮಗೆ ನಿವೇಶನವನ್ನು ಹಂಚಿಕೆ ಮಾಡಿ ಒಂದು ಕಾರ್ಯಚಟುವಟಿಕೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಒಂದು ಆಶ್ವಾಸನೆ ನೀಡೋದ್ರಿಂದ ಅವರಿಗೆ ಧನ್ಯವಾದ ತಿಳಿಸ್ತೀನಿ. ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಮತ್ತು ನನ್ನ ಎಲ್ಲ ಸಂಘಟನೆಯ ಪ್ರತಿನಿಧಿಗಳು ಮತ್ತು ನಾಮನಿರ್ದೇಶನ ಪ್ರತಿನಿಧಿಗಳಿಗೆ ಮತ್ತು ಸಮಸ್ತ ನೌಕರ ಬಂಧುಗಳಿಗೆ ಅನಂತ ಧನ್ಯವಾದ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.